ಹಿಂದಿನ ಹೆಸರು ಬಿಜಾಪುರ ಅಂತ, ಈಗ ಇತ್ತೀಚೆಗೆ ಇದ್ದಂತಹ ಹೆಸರು ಅಂತಂದರೆ ವಿಜಯಪುರ ಎನ್ನೋ ಹೆಸರಿಂದ ಇದನ್ನು ಕರೀತಾರೆ. ಈ ಗೋಲಗುಮ್ಮಟ ಪ್ರಪಂಚದಲ್ಲಿಯೇ ಎರಡನೇದಾದಂತಹ ಒಂದು ಗುಮ್ಮಟ, ಭಾರತದಲ್ಲಿ ಇದು ಮೊದಲನೆಯ ಒಂದು ಗುಮ್ಮಟ. ಮೊಹಮ್ಮದ್ ಆದಿಲ್ ಶಾ 17ನೇ ಶತಮಾನದಲ್ಲಿ ಇದನ್ನು ನಿರ್ಮಾಣ ಮಾಡಿದ್ದು. ಆದರೆ ದುರದೃಷ್ಟವಶಾತ್ ಇದು ಸಂಪೂರ್ಣ ಆಗಷ್ಟರಲ್ಲಿ ಆತ ಮರಣಕ್ಕೀಡಾಗ್ತಾನೆ. ಆತನ ಸಮಾಧಿಯು ಕೂಡ ಇಲ್ಲೇ ಇದೆ. ಪ್ರಪಂಚದಲ್ಲಿಯೇ ಅತ್ಯಂತ ದೊಡ್ಡದಾದಂತಹ, ಎರಡನೇ ದೊಡ್ಡದಾದಂತಹ ಒಂದು ಗುಮ್ಮಟದ ಹತ್ರ ನಾವೀಗ ಬರ್ತಾ ಇದ್ವಿ. ಇದು ಬಿಜಾಪುರದಲ್ಲಿದೆ. ಇದು ಪ್ರಸಿದ್ಧವಾದಂತಹ ಒಂದು ಮಾನ್ಯುಮೆಂಟ್ ಆಗಿದೆ. ಒಂದು ಅದ್ಭುತ ಸಂಗತಿ ಅಂತಂದರೆ, ಇಷ್ಟೊಂದು ದೊಡ್ಡದಾದಂತಹ ಒಂದು ಗುಮ್ಮಟದಕ್ಕೆ ಯಾವುದೇ ಒಂದು ಪಿಲ್ಲರ್ ಅಥವಾ ಒಂದು ಕಂಬಗಳ ಆಸರೆ ಇಲ್ಲದೆ ಇದನ್ನು ಕಟ್ಕೊಂಡು ಹೋಗಿದ್ದಾರೆ. ಇದು 18,000 ಫೀಟಷ್ಟು ಅಗಲವಾದಂತಹ ಒಂದು ಜಾಗವನ್ನು ಆವರಿಸಿಕೊಂಡಿದೆ. ಇದು ಮ್ಯೂಸಿಯಂ. ಇದನ್ನು ಗ್ರೇ ಬಸಾಲ್ಟ್ನಿಂದ ಕಟ್ಟಲಾಗಿದೆ. ಮೊಹಮ್ಮದ್ ಆದಿಲ್ ಶಾನ ಒಂದು ಅಂದರೆ ಸಮಾಧಿ ಇಲ್ಲೇ ಕೂಡ ಇಲ್ಲಿ ಮಾಡಿದ್ದಾರೆ ಕೆಳಗಿನಲ್ಲಿ. ವಿಸ್ಪರಿಂಗ್ ಗ್ಯಾಲರಿಗೆ ಹೋಗುವಂತಹ ದಾರಿ, ಬಹಳ ಚಿಕ್ಕದಾದಂತಹ ಮೆಟ್ಟಲುಗಳು ಕೂಡ ಇಲ್ಲಿ ಇದೆ. ಈ ರೀತಿ ನಾವು ಹೋಗ್ತಾ ಇದ್ವಿ. ಎರಡು ಕಡೆ ಬಸಾಲ್ಟಿಂದ ಕಟ್ಟಿರುವಂತಹ ಒಂದು ಗೋಡೆಗಳು. ನಾಲ್ಕನೇ ಫ್ಲೋರ್ನಿಂದ ಕಾಣುವಂತಹ ಒಂದು ಕೆತ್ತಿರುವಂತಹ ಸಾಲುಗಳು. ಇದು ಐದನೇ ಫ್ಲೋರ್ನಿಂದ ಕಾಣುವಂತಹ ದೃಶ್ಯ.
ಆರನೆಯ ಫ್ಲೋರ್ ಒಳಗಡೆಯಿಂದ ಕಾಣ್ತಾ ಇರುವಂತಹ ಒಂದು ಅದ್ಭುತವಾದಂತಹ ಒಂದು ಶಿಲ್ಪ ಸೌಂದರ್ಯ. ಹಿಂದ್ಗಡೆ ಗುಮ್ಮಟ ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಈ ಕಡೆ ಪಿಲ್ಲರ್ ಕೂಡ ಕಾಣಿಸ್ತಾ ಇದೆ. ನಾವು ಗೋಲಗುಮ್ಮಟದಲ್ಲಿ 7ನೇ ಫ್ಲೋರ್ನ ಹತ್ಕೊಂಡ್ಬಂದಿದ್ವಿ. ಇದು ಗುಮ್ಮಟದ 7ನೇ ಒಂದು ಭಾಗ. ಇಲ್ಲೂ ಕೂಡ ಒಂದು ಆರ್ಕಿಟೆಕ್ಚರ್ ತುಂಬ ಚೆನ್ನಾಗಿದೆ.
ಮೇಡಮ್ ಮೂರ್ನಾಲ್ಕು ಸಲ ಆಗಲೇ ಬಂದಿದ್ದಾರಂತೆ.
ಅತ್ಯಂತ ಮೇಲ್ಭಾಗದಿಂದ ಕಾಣಿಸ್ತಾ ಇರುವಂಥ ಒಂದು ಇದಕ್ಕೆ ಸಂಬಂಧಪಟ್ಟಂಥ ಒಂದು ಸ್ಮಾರಕ ಮ್ಯೂಸಿಯಂ ಕಾಣಿಸ್ತಾ ಇದೆ. ವಿಸ್ಪರಿಂಗ್ ಗ್ಯಾಲರಿಯನ್ನು ನೋಡೋಕ್ಕೆ ಹೋಗ್ತಾ ಇದ್ದೀನಿ. ಇಲ್ಲಿ ಒಮ್ಮೆ ಕೂಗಿದರೆ 7 ಬಾರಿ ಇಲ್ಲಿ ಒಂದು ಎಕೋ ಬರುತ್ತೆ, ಅಂದರೆ ಪ್ರತಿಧ್ವನಿಸುತ್ತೆ. ಇದು ಇದರ ಮತ್ತೊಂದು ಸ್ಪೆಷಾಲಿಟಿ ಅಥವಾ ಒಂದು ವಿಸ್ಮಯ. ಯಾವುದೇ ಒಂದು ಕಂಬಗಳಿಲ್ಲದೆ ಕಟ್ಟಿರುವಂತಹ ಬಹು ಬೃಹತ್ತಾದಂತಹ ಒಂದು ಕಂಬ. ಬೃಹತ್ತಾದಂತಹ ಒಂದು ಗುಮ್ಮಟ, ವಿಶ್ವದಲ್ಲಿಯೇ ಎರಡನೆಯ ಅತಿ ದೊಡ್ಡ ಗುಮ್ಮಟ ಇದಾಗಿದೆ. ಇಲ್ಲಿ ಪ್ರತಿಧ್ವನಿಗಳನ್ನ ಕೇಳಬಹುದು.
ಇದು ಗುಮ್ಮಟದ ಮೇಲ್ಭಾಗ.